ಉಂಡೋಟು ಕುಂತೀರಿ ಸಭಾ ಮಾಡಿ ಜಾನ ಕುಡಿಗಂಡು ಹೆಣ್ಣ ಹುಡ ಹುಡಗಿದಂದೀನಿ ಒಂದು ಬಯ್ಯಾನ. ವಿಶ್ವಮಾನವನಾಗಿ ಅವತಾರೆತ್ಯಾನ ಅಂಬಿಗನಾಗಿ ಹುಟ್ಟ್ಯಾನ. ಕೋಲಿ ಸಮಾಜರವರಾತ್ನ ಎಷ್ಟು ವರ್ಣ ಮಾಡಿದರೆ ಕಡಿಮೆ ಆದ ಆತಾನ. ಶರಣರಲ್ಲಿ ನಿಜ ಶರಣ ಮಹಿಮ ಪುರುಷ ಅನುಶಾನ.
ಹಾವೇರಿ ಜಿಲ್ಲಾದ ಕೀರ್ತಿ ದೂರುತಾನ ಹರದದ ವಾಯಿಣ ರಾಣೆಬೆನ್ನೂರು ತಾಲೂಕು ಬಂಗಾರವಾಸನ. ಚೌಡ್ದಾನ್ ಪೂರಾಗ ಹುಟ್ಟ್ಯಾನ ಶಿವ ಕೊಟ್ಟು ಕಳವ್ಯಾನ ಮಾಡೋದಕ್ಕ ಕಲ್ಯಾಣ ಲೋಕವನ್ನ ಸನ್ಮಾರ್ಗವನ್ನು ತೋರದಕ್ಕ ನಿಜ ಶರಣ ಮಹಾತ್ಮ ಚೌಡಯ್ಯ ಶರಣ ಮಹಿಮಾ ಪುರುಷ ಅನುಶಾನ.
ಏ ಅಂಬಿಗರ ಚೌಡಯ್ಯ ಇದ್ದ ನಿಜ ಶರಣ ಬಾಳ್ ಸತ್ಯವಾನ. ಹನ್ನೊಂದು ನೂರ ಅರವತ್ತು ಇಸುವಿಯ ಸನ್ನ ಚೌಡ್ದಾನಪುರ ಎಂಬ ಊರಾಗ ವಿರೂಪಾಕ್ಷಿ ಪಂಪದೇವಿ ಹೊಟ್ಯಾಗ ಕಬ್ಬಲಿಗೇರು ಕುಲದಾಗ ಜನುಶಾನ. ತಾಯಿ ತಂದಿ ಬಹಳ ಖುಷಿ ಆಯ್ತು ಮಾನ ಶಿವನಿಗಂತರ್ ಭಗವಾನ ಬೆಳಗಿದೆ ನಮ್ಮ ಮನಿತಾನ.
ನಾಲ್ಕೈದು ವರ್ಷಿನ ಹುಡುಗ ಆನ ಶರಣ ವಿದ್ಯೆ ಕಲಿತಾನ. ಉದ್ದಲಾಕ ಎಂಬುದು ಹೆಸರು ಗುರುವಿನ. ನಡ ನುಡಿ ವಿದ್ಯಾ ಬುದ್ಧಿ ಕಲ್ತಾನ ವಯಸ್ಸಿಗೆ ಬಂದಾನ ಮಾಡ್ಯಾರು ಲಗ್ಗಾಣ ಶರಣಾನ. ಹೆಂಡತಿಯ ಹೆಸರದು ಸುಲೋಚನ ಕಡಮುಡಿಯವರ ವಚನ ಜಗ ಕೈತೋ ವಾಯಿಣ.
ಕಾಯಕ ಕೈಲಾಸ ಅಂತ ತಿಳಿದಾನ ಹೊಳಿ ದಾಟುಸ್ತಾನ. ಭವ ಸಾಗರದಾಗ ಈಜಿ ಆತ ಜೈಶಾನ. ದುಡಿಯುತ್ತ ವಚನಗಳು ಬರದಾನ ದಾರಿದೀಪ ಆಗ್ಯಾನ ಪುಣ್ಯ ಪಾಪ ತುರ್ಶಾನ ನಿಜ ಶರಣ. ಕಂದಾಚಾರ ಮೂಢನಂಬಿಕೆ ಅಳುಶಾನ ಜಾಗೃತಿ ಮೂಡ್ಶಾನ ವಚನದಿಂದ ಬಿಟ್ಟು ಬಾಣ.
ಮರಿಯ ಬ್ಯಾಡರಿ ಕಟ್ಟಿದ ಲಿಂಗವನ್ನ ಬಿಡ್ರಿ ಕೊಟ್ಟಿಗೋಣ. ಬೆಟ್ಟದ ಲಿಂಗಕ್ಕ ಹೋಗಾದ ಏನ್ ಕಾರಣ? ಹಿಂಗಂದ ಕಡಮುಡಿ ಹೇಳ್ಯಾನ ಭಕ್ತಿ ಮಾರ್ಗ ತೋರ್ಶ್ಯಾನ ಡಂಬಾಚಾರ ಕಂಡ್ಶ್ಯಾನ ನಿಜ ಶರಣ. ನೀರಾಗ ಮುಳುಗಿ ಎದ್ದಾರೆ ಆಗ್ತಾದೇನ ಮನ ತೊಳಿರಂದನ ಆಗತೀರಿ ಪಾವಾನ.
ಕಾವಿ ತೊಟ್ಟರೆ ಆಗುವುದೇನ ತೊಳೆಯದೆ ಮಾನ, ಹುಗ್ಗಿ ಹೋಳಿಗೆ ಪ್ರಸಾದ ಅಲ್ಲ ಅಂದಾನ, ನೀರ್ತೀತ ಆಗದಿಲ್ಲ ತಿಳಿಶಾನ, ಮನುಷ್ಯ ಶ್ರೇಷ್ಠ ಅಂದಾನ, ಬಿಡಬೇಕು ಅವು ಗುಣ ಸಂಪೂರ್ಣ, ಅವನೇ ಬೆಳೆಸಿದ ಹೂವ ಅವನಿಗೆ ಏರಿಸ್ತೀರೇನ, ಹೃದಯ ಹೂವ ಏರ್ಸಣ್ಣ ಆಗ್ತೀರಿ ಪಾವಾನ.
ಅಲ್ಲಿರುವ ಸೈನಿಕ ಒಬ್ಬ ಬಿಟ್ಟ ಪ್ರಾಣ ಹಾವು ಕಚ್ಚಿತಣ್ಣ, ಚೌಡಯ್ಯ ಅಂತಾನ ಕಾಯೋ ತಂದಿ ನೀನಾ, ಎಂಡ್ರ ಮಕ್ಕಳಾಗತಾರೋ ಪರಶಾನ, ಅದರ ತಂದು ಹಚ್ಚಾನ, ನೀನೇ ಕಾಯೋ ಅಂದಾನ ಸೈನಿಕನ, ನಿದ್ದಿ ಮಾಡಿ ಎದ್ದಂಗೆದ್ದ ಬಿಟ್ಟು ಕಣ್ಣ, ಸತ್ತ ಜೀವ ಪಡುಶಾನ ಮಹಾತ್ಮ ಚೌಡಯ್ಯ ಶರಣ.
ಕುಷ್ಠರೋಗಿಗಳು ಬಂದು ದಿನ ಹಿಡಿತಾರ ಚರಣ, ಶಿವನಿಗೆ ನೆನೆದು ವಿಭೂತಿ ಮೈಗೆ ಹಚ್ಚುತ್ತಾನ, ರೋಗ ಹೋಗಿ ಆಗತಾದು ಪವಾನ, ಹಿಡಿತಾರ ಚರಣ, ಭಕ್ತಿಲಿಂದ ಶರಣಾನ ಭಕ್ತ ಜಾನ, ಜಗದಾಗ ಆಗ ನಮ್ಮದು ಜನ್ಮಹೀನ, ಉದ್ಧಾರ ಮಾಡಿದೋ ಶರಣ ಹರ್ಸುತ್ತಾರ ದುಃಖ ಜಾನ.
ಗುತ್ತಲದ ಅರಸು ಕೇಳಿ ವಾಯೇಣ ಶರಣಗ ಕರುಶಾನ, ಶಿವಪುರಕ ಹತ್ತಿದ ಭೂಮಿ ಕೊಟ್ಟ ಜಮೀನ, ಬಂದಂತ ಭಕ್ತರಿಗೆ ಉಳ್ಳಾಕ ದಾಸುಗಿ ನಡ್ಸ್ಲಾಕ ಚೌಡಯ್ಯನ ಪಾದಾಕ ಯಾರುಗ್ಯಾನ, ಚೌಡಯ್ಯನ ಮಗ ಪುರವಂತಗ ಕರುಶಾನ, ಶಿವದೇವ ಬಂದನ ಕರೆಸಿದೇನ ಕಾರಣ.
ರಾಜ ಕೊಟ್ಟಿದಂತ ಅದು ಜಮೀನ ಮಕ್ಕಳಿಗೆ ಕೊಟ್ಟಾನ, ಅಂದಿನಿಂದ ಚೌಡ್ದಾನ ಪೂರ್ವಾಯಿತಣ್ಣ, ಅದಕ್ಕಾಗಿ ಅಂದಾರ ಚೌಡಯ್ಯನ ಘನವಂತ ನಿಜ ಶರಣ, ಭೂಮಿಗೆ ಕಳ್ವ್ಯಾನು ಭಗುವಾನ, ಕಬ್ಬಲಿಗೇರ ಕುಲದಲ್ಲಿ ಹುಟ್ಟಾನ, ಮನದಲ್ಲಿ ನೆನಿರಣ್ಣ ಆಗ್ತೀರಿ ಪಾವಾನ.
ಯಾರ ಬೆಳೆಸಿದ ಹೂವ ತಂದು ಶಿವನ ಪೂಜೆ ಮಾಡಿದರೇನ, ಯಾರ ಒಡಿಸಿದ ಬಾವಿ ನೀರು ಎರೆದರೇನ, ಹೂವ ಬೆಳೆಸಿದವನಿಗೆ ಪುಣ್ಯ ತಟತಾದ, ಬಾವಿ ಒಡಿಸಿದವನಿಗೆ ವರ ಸಿಗ್ತಾದ, ನಿನಗೇನು ಉಳಿತಾದ ತಿಳಿರಣ್ಣ, ಪೂಜೆ ಮಾಡುವ ಅರ್ಥವನ್ನು ಅರಿ ನೀನ, ಅರ್ಥ ಇಲ್ಲದ ಪೂಜೆ ದಿನ ಮಾಡಿ ಅಗಬ್ಯಾಡು ಸಣ್ಣ.
ಯಾವುದೇ ಜಾತ್ರೆಗ ಪುರುವಂತ ಜಾನ ಹೇಳುವ ವಚನ, ಅಂಬಿಗಾರನ್ನ ಚೌಡಯ್ಯನ ವಚನ ಹೇಳೋತನ. ಬರೋದಿಲ್ಲೋ ಅವರಿಗೆ ಆವೇಶ, ಶಸ್ತ್ರವು ಹಾಕ್ಲಕ್ ಜೋಶ, ಆಗತಾರ ಬೇಹೋಸ ತಕ್ಷಣ. ವಚನದ ಶಬ್ದ ಅವೋ ಬಿಟ್ಟಂಗ ಬಾಣ, ಮನಸ್ಸಿಗೆ ಮುಡ್ತಾವೋ ಸಂಪೂರ್ಣ, ಚೌಡಯ್ಯ ಬಾರದಂಥ ವಚನ.
ತುಂಗಭದ್ರಾ ನದಿ ದಡ ನೋಡ್ಯಾನ ಹೈಕಾಗ್ಯಾನ, ಸಮಂದಿ ಮ್ಯಾಲ ಮಂದಿರ್ ಕಟ್ಸ್ಯಾರ ಭಕ್ತ ಜನ. ಪ್ರತಿ ವರ್ಷ ಜಯಂತಿ ಮಾಡ್ತಾರ ನೆರಿತಾರು ಭಕ್ತಾರ, ಸಾವಿರಾರು ಜುಮ್ಮಾರದೇ ದಿನ. ಜನವರಿ ಇಪ್ಪತ್ತೊಂದು ತಾರೀಕು ದಿನ ಜೀವನದಾಗ ಒಮ್ಮನ ಮಾಡಿರಪ್ಪ ದರುಶನ.
ಪುರುವಂತ ಚೌಡಯ್ಯನ ಮಗನ ನಾಮಕರಣ ಇದು ಭಕ್ತಿವಾನ, ಪುರುವಂತರ ಕಾಲ ತಯಾರು ಮಾಡ್ಯಾನ. ಅಂದಿನಿಂದ ಆಯಿತು ಇದರ ನಿರ್ಮಾಣ, ಹೇಳುವಾದು ಒಡವನ್ನ ಕುಣಿವಾದು ಜಣಜಾಣ ಶಸ್ತ್ರವನ್ನ, ಗೊಲ್ಲದೊಳಗೆ ಚುಚ್ಚಿ ತೆಗಿತಾರ ಬೇಜಾನ, ಕೆಂಪಗ ಮಾಡುತ್ತೆ ಕಣ್ಣ ಹಲ್ಲು ತಿಂತಾರ ಒಂದೇ ಸೌನ.
ದಂಡಗುಂಡ ಊರೇನವ ನಾಗಣ್ಣ ಪುಸ್ತಕ ತಂದಾನ, ಮೊರಂಪಾದ ಮಡ್ಸ್ಯಾರ ದಶರಥ ನಾಗಣ್ಣ. ನಿಡಗುಂದಿ ಕವಿಗಳಿಗೆಳ್ಯಾರ ಹಾಡ್ ತಯಾರ ಮಾಡ್ಸ್ಯಾರ, ಕವಿ ಹಾಡ್ ಬರದಾರ ತಕ್ಷಣ. ಬಿ ಹುಡದ ಹುಡುಗರು ಬಾಳ ಜಾಣ, ವಾರಿಗೇರು ಕುಡಿ ಪೂರ್ಣ ಮಾಡ್ತಾರೋ ಗಾಯನ.
ಎಡಗುಂದಿ ಆಯಿತೋ ಸುತು ವಾಯಿಣ ಬಾಳ ದೂರದಾನ, ಜೋಲಂ ಜಾಲಿಯಾನ ಸತ್ಯ ಉಳ್ ಶರಣ. ಕವಿಗಳು ಹುಟ್ಟುತ್ತಾವ ವರ್ಷಿಗಿ ಹೊಸ ಹೊಸ ತರ್ಜಿಗಿ, ಕೇಳಿ ಅವರ ಮನಸ್ಸಿಗೆ ಖುಷಿ ಮಾನ. ಸರಸ್ವತಿ ಅವನಿಗೆ ಒಲ್ತಳೋ ಪೂರ್ಣ, ಬಸವಂತರಾಯ ಬರೆದ ಗಾನ. ನಾಗಪ್ಪ ದಶರಥ್ ಮೊಹರಂ ಪದಗಳು ನಿಡಗುಂದ.
ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ಬೆಲ್ ಒತ್ತಿ ಗಂಟಿ ಹೊಡೀರಿ, ಲೈಕ್ ಮಾಡೋದು ಮರಿಬೇಡ್ರಿ.
ನಿಡಗುಂದ ಕವಿಗಳ ಪ್ರಸಿದ್ಧ ಮೊಹರಂ ಪದಗಳು, ತಾಲೂಕು ಚಿಂಚೋಳಿ, ಜಿಲ್ಲಾ ಕಲಬುರಗಿ.
ಕವಿ number nine five three five seven double eight six two nine.
ಗಾಯಕರು ನಾಗಪ್ಪ ಬಿ ಹುಡ. ಅವರ phone number double nine double zero double one seven one five eight.